ಗೋಲ್ಡ್ ಸುರೇಶ್ ಫ್ಯಾಮಿಲಿಯಲ್ಲಿ ಎಮರ್ಜೆನ್ಸಿ, ಕೂಡಲೇ ಹೊರಡಿ ಎಂದ ಬಿಗ್ ಬಾಸ್. ಏನಾಯ್ತು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರ. ಅದಕ್ಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಗೋಲ್ಡ್ ಸುರೇಶ್ ಅವರು ಆರಂಭದಿಂದಲೂ ಬಿಗ್ ಬಾಸ್ ಮನೆಯಲ್ಲಿ ಆರಕ್ಕೆ ಹೇರಲಿಲ್ಲ, ಮೂರಕ್ಕೆ ಇಳಿಯಿಲ್ಲ ಎಂಬಂತೆ ಇದ್ರು. ಆದರೆ ಕಳೆದ ವಾರ ಅಮೋಘವಾಗಿ ಆಟವನ್ನು ಆಡಿದರು. ತಾನು ಕೂಡ ಆರಕ್ಕೇರುವ ಒಂದು ಎಂ ಆಸೆಯನ್ನು ಕೂಡ ತೋರಿಸಿಕೊಟ್ಟಿದ್ರು. ಮನೆಯ ಕ್ಯಾಪ್ಟನ್ ಕೂಡ ಆಗಿದ್ರು. ಸದಸ್ಯರಿಂದ ಉತ್ತಮ ಪಟ್ಟವನ್ನ ಕೂಡ ಗಿಟ್ಟಿಸಿಕೊಂಡಿದ್ರು. ಆದರೆ ಇದೀಗ ಮನೆಯಿಂದಲೇ ಅವರು ಹೊರಗೆ ಹೋಗಬೇಕಾದ ಅನಿವಾರ್ಯತೆ ಉಂಟಾಗಿದೆ. ಹೌದು ವೀಕ್ಷಕರೇ, ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದ ಗೋಲ್ಡ್ ಮ್ಯಾನ್ ಸುರೇಶ್ ಅವರಿಗೆ ಈಗ ಬಿಗ್ ಬಾಸ್ ಶಾಕ್ ಎದುರಾಗಿದೆ. ಟಾಸ್ಕ್ಗಳಲ್ಲಿ ವಿಫಲ, ಕೈಕಾಲಿಗೆ ಪೆಟ್ಟು, ಸದಸ್ಯರ ಚುಚ್ಚುಮಾತು ಇವೆಲ್ಲವನ್ನ ಫೇಸ್ ಮಾಡಿಕೊಂಡು ಎಪ್ಪತ್ತಕ್ಕೂ ಅಧಿಕ ದಿನಗಳಿಂದ ಬಿಗ್ ಬಾಸ್ ಮನೆಯಲ್ಲಿದ್ದ ಗೋಲ್ಡ್ ಸುರೇಶ್ಗೆ ಈಗ ನಿಜ ನಿಜಕ್ಕೂ ಆಘಾತ ಉಂಟಾಗಿದೆ. ಅವರೀಗ ಬಿಗ್ ಬಾಸ್ ಮನೆಯಲ್ಲಿ ತೋರುತ್ತಿದ್ದುತ್ತಾರೆ ಈ ಒಂದು ವಿಚಾರ. ಮನೆಯಲ್ಲಿರುವ ಸದಸ್ಯರಿಗೆ ಬಿಗ್ ಬಾಸ್ ಒಂದು ಸಂದೇಶವನ್ನ ನೀಡಿದ್ದಾರೆ. ಅದನ್ನು ಕೇಳುತ್ತಿದ್ದಂತೆ ಎಲ್ಲ ಸದಸ್ಯರು ಶಾಕ್ ಆಗಿದ್ದಾರೆ. ಅಂದಹಾಗೆ ಬಿಗ್ ಬಾಸ್ ಹೇಳಿದ್ದೇನು? ಸದಸ್ಯರೊಬ್ಬರ ನಿಕಟ ಕುಟುಂಬದಲ್ಲಿ ತುರ್ತು ಪರಿಸ್ಥಿತಿ ಉಂಟಾಗಿದ್ದು ಅವರ ಅವಶ್ಯಕತೆ ಬಿಗ್ ಬಾಸ್ ಮನೆಗಿಂತ ಅವರ ಕುಟುಂಬದವರಿಗೆ ಹೆಚ್ಚು ಅಗತ್ಯವಿದೆ. ಗೋಲ್ಡ್ ಸುರೇಶ್ ಹೆಚ್ಚು ತಡ ಮಾಡದೆ ನಿಮ್ಮ ವಸ್ತುಗಳನ್ನ ಪ್ಯಾಕ್ ಮಾಡಿಕೊಂಡು ಬಿಗ್ ಬಾಸ್ ಮನೆಯಿಂದ ಕೂಡಲೇ ಹೊರಡಬೇಕಿದೆ ಎಂದು ಬಿಗ್ ಬಾಸ್ ಹೇಳಿದ್ದಾರೆ. ಬಿಗ್ ಬಾಸ್ ಯಾವಾಗ ತಾವು ಬಿಗ್ ಬಾಸ್ ಮನೆಯಿಂದ ಹೊರಡಬೇಕು ಎಂಬ ಗೊತ್ತು ಎಂಬುದು ಗೊತ್ತಾಯಿತು, ಸುರೇಶ್ ಕಣ್ಣೀರಿಟ್ಟರು. ಆಗ ಉಗ್ರ ಮಂಜು ತಾಯಿ ಒಳ್ಳೇದು ಮಾಡುತ್ತೆ, ಹೋಗು ಮಗ್ನೆ, ಏನು ಆಗಿರಲ್ಲ ಎಂದು ಭರವಸೆ ತುಂಬಿದರು. ಅಲ್ಲದೆ ಬಿಗ್ ಬಾಸ್ ಮನೆಗೆ ಬರುವಾಗ ಸುರೇಶ್ ಮೈತುಂಬಾ ಚಿನ್ನವನ್ನ ಹಾಕಿಕೊಂಡು ಬಂದಿದ್ರು. ಇದೀಗ ಹೋಗುವಾಗಲೇ ಚಿನ್ನದ ಆಭರಣಗಳನ್ನ ಧರಿಸಿಕೊಂಡು ತಮ್ಮ ಮನೆಗೆ ಕಡೆಗೆ ಹೊರಟಿದ್ದಾರೆ. ಅಷ್ಟಕ್ಕೂ ಸುರೇಶ್ ಮನೆಯಲ್ಲಿ ಅಂತ ತುರ್ತು ಪರಿಸ್ಥಿತಿ ಏನಾಗಿದೆ ಎಂಬುದು ಇನ್ನಷ್ಟು ಗೊತ್ತಾಗಬೇಕಿದೆ. ಅಂದಹಾಗೆ ಗೋಲ್ಡ್ ಸುರೇಶ್ ಬಿಗ್ ಬಾಸ್ ಮನೆಗೆ ಕಾಲಿಟ್ಟ ಸಮಯದಿಂದಲೂ ಬಹುತೇಕ ನಾಮಿನೇಟ್ ಆಗಿದ್ರು. ಆದರೆ ಈ ವಾರ ಅವರು ನಾಮಿನೇಟ್ ಆಗಿರ್ಲಿಲ್ಲ. ಅಲ್ಲದೆ ಕ್ಯಾಪ್ಟನ್ ಆಗಿ ಬೇರೆ ಆಯ್ಕೆಯಾಗಿರುವುದರಿಂದ ಇವರಿಗೆ ಇಮ್ಯುನಿಟಿ ಸಿಕ್ಕಿತ್ತು. ಹೀಗಾಗಿ ಮುಂದಿನ ವಾರ ಕೂಡ ಅವರು ಎಲಿಮಿನೇಟ್ ಆಗ್ತಿರ್ಲಿಲ್ಲ. ಇದರ ಜೊತೆಗೆ ಮೊದಲ ಬಾರಿಗೆ ಉತ್ತಮ ಪಟ್ಟವನ್ನ ಸದಸ್ಯರಿಂದ ಸುರೇಶ್ ಪಡ್ಕೊಂಡಿದ್ರು. ಈಗ ಪ್ರತಿಯೊಂದು ಅವರ ಪರವಾಗಿ ಇದ್ದ ಸಮಯದಲ್ಲಿ ಈ ರೀತಿ ಅಚಾನಕ್ಕಾಗಿ ಅವರ ಶೋ ಹೊರಗೆ ಹೋಗುತ್ತಿರುವುದು ಆಶ್ಚರ್ಯಕರ ಬೆಳವಣಿಗೆ ಎನ್ನಬಹುದು. ಈ ಒಂದು ವಿಷಯ ವಿಷಯ ಕೇಳಿ ಎಲ್ಲರೂ ಕೂಡ ಶಾಕ್ ಆಗಿದ್ದಾರೆ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಗೋಲ್ಡ್ ಸುರೇಶ್ ಅವರ ಆಟ ಆಗಿರ್ಬೋದು, ಎಲ್ಲ ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಎಲ್ಲವನ್ನು ಮಿಸ್ ಮಾಡಿಕೊಳ್ತಿರುವಂತಹ ನೀವೆಲ್ಲ ವೀಕ್ಷಕರಿಗೂ ನನ್ನ ಒಂದು ಒಂದು ಕಳಕಳೆಯ ಮನವಿ, ನೀವೇನಾದರೂ ಗೋಲ್ಡ್ ಸುರೇಶ್ ಅವರ ಅಭಿಮಾನಿಗಳಾಗಿದ್ರೆ ಈ ವಿಡಿಯೋವನ್ನ ಶೇರ್ ಮಾಡ್ಕೊಳ್ಳಿ ವೀಕ್ಷಕರೇ ಅಂತ ಹೇಳ್ತಾ, ಅವರ ಕುಟುಂಬದಲ್ಲಿ ಏನೇ ಸಮಸ್ಯೆ ಇದ್ರೂ ಆದಷ್ಟು ಬೇಗ ದೇವರ ಆಶೀರ್ವಾದದಿಂದ ಅದು ಆದಷ್ಟು ಇನ್ನಷ್ಟು ಒಂದು ಆದಷ್ಟು ಬೇಗ ಆ ಗುಣಮುಖರಾಗಿ ಆ ಒಂದು ಸಮಸ್ಯೆಯಿಂದ ಆಚೆ ಬರಬೇಕು ಅಂತ ನಾವು ಕೂಡ ಬೇಡಿಕೊಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಏನಿದು ತುರ್ತು ಪರಿಸ್ಥಿತಿ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ನಾವು ತಿಳಿಸಿಕೊಡ್ತೀವಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.